ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸತ್ಯ ಸಾಯಿಬಾಬಾ ಪದವಿ ಪೂರ್ವ ಕಾಲೇಜು ಯೋಗಾಪುರದಲ್ಲಿ ಸೈನ್ಸ್ ಲ್ಯಾಬ್ ಉದ್ಘಾಟನೆ ಮಾಡಲಾಯಿತು. ವಿಜಯಪುರ ನಗರದ ವಾರ್ಡ್ ನಂಬರ್ 16ರಲ್ಲಿ ಬರುವ ಯೋಗಾಪುರದಲ್ಲಿರುವ ಶ್ರೀ ಸತ್ಯ ಸಾಯಿಬಾಬಾ ಪದವಿ ಪೂರ್ವ ಕಾಲೇಜಿನಲ್ಲಿಂದು ಸೈನ್ಸ್ ಲ್ಯಾಬ್ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಸಂಸ್ಥಾಪಕರಾದ ಡಿಎಚ್ ಜಾಧವ್ ಅವರ ಸುಪುತ್ರ ವಿಡಿ ಜಾಧವ್ ವಹಿಸಿಕೊಂಡಿದ್ದರು. ಉದ್ಘಾಟಕರಾಗಿ ಪತ್ರಕರ್ತರು ಹಾಗೂ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ವಿಜಯಪುರ ಬೆಳಗಾವಿ ಬಾಗಲಕೋಟೆ ಉಸ್ತುವಾರಿ ಅಧ್ಯಕ್ಷರಾದ ಪ್ರಕಾಶ್ ರಜಪೂತ್ ಅವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಪಿಎ ರೆಬಿನಾಳ್ ಮಾತನಾಡಿದರು. ಈ ಸಮಯದಲ್ಲಿ ಪ್ರಾಚಾರ್ಯರಾದ ಪರಶುರಾಮ್ ಹಾಗೂ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಐಆರ್ ನಾಯಕ್ ಮತ್ತು ವಿಎಲ್ ಜಾಧವ್, ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ರಾಕೇಶ್ ನಾಯಕ್, ಚಂದ್ರಕಾಂತ ಕಳೂರು, ಬಿಎಸ್ ಒಡೆಯರ್, ಮಧುರ ಕುಲಕರ್ಣಿ, ಗೀತಾ ಮಟ್ಟಾಳ್ ಹಾಗೂ ಶಾಲಾ ಶಿಕ್ಷಕ ಶಿಕ್ಷಕರು ಮಕ್ಕಳು ಭಾಗವಹಿಸಿದರು.
कोटिंग
एक दो तीन स्टार्ट.
ಏ ಒತ್ತಿ ಬೇಡ ಇಲ್ಲೇ ತಡಿ.
ಉಡಾತಿರು. ಸೈಡ್ ಇಡಿ.
ಕಲ್ತಂದೆ ಪರಿಚಯ.